ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 170. ಹರ್ಷನನ್ನು ಹಾಗೆ ಕಂಡಿದ್ದೆ ಓಡಿ ಬಂದು ಗಟ್ಟಿಯಾಗಿ ಹರ್ಷನನ್ನು ತಬ್ಬಿದ್ಲು. ಇನ್ನೂ ಅವಳ ಬಿಕ್ಕಳಿಕೆ ನಿಂತಿರಲಿಲ್ಲ. ಅವಳ ಬೆನ್ನನ್ನು ಸವರ್ತಾ ಸಮಾಧಾನ ಮಾಡ್ತಾ ಇದ್ನೇ ಹೊರತು ಅವನು ಒಂದು ಮಾತಾಡ್ತಾ ಇರಲಿಲ್ಲ. ತಂದೆ ತಾಯಿ ಒಳ್ಳೆ ಸಂಸ್ಕಾರ ಕಲಿಸ್ಲಿಲ್ಲ ಅಂದರೆ ಹೆಣ್ಮಕ್ಕಳ ಜೀವನನೇ ಸರ್ವನಾಶ ಆಗುತ್ತೆ ಅನ್ನೋದಕ್ಕೆ ಚಾರ್ವಿಯೇ ಉದಾಹರಣೆಯಾಗಿದ್ಲು. ಅವಳ ಅದೃಷ್ಟ ಚೆನ್ನಾಗಿತ್ತು. ಹರ್ಷನಂತಹ ಹುಡುಗನ ಕೈಗೆ ಸಿಕ್ಕಿ ಅವಳ ಬಾಳು ಹಸನಾಗೋ ದಾರಿ ಕಂಡಿತು. ಬೇರೆಯವರಾಗಿದ್ದರೆ ಅವಳನ್ನು ಟಿಶ್ಯೂ ರೀತಿ ಬಳಸ್ಕೊಂಡು ಎಸೆದು ಹೋಗ್ತಾಯಿದ್ರು. ಮುಂದೆ ದುಷ್ಯಂತ್, ಧೃತಿ, ಸೌರಭ್ ಮತ್ತು ಕಾವ್ಯ ಎಲ್ಲರೂ ಮಾತು ಹರಟೆ ನಡುವೆ ಊಟ ಮುಗಿಸಿದ ನಂತರ ಸೌರಭ್ ಮನೆ ಕಡೆ ಹೊರಟ್ರೆ ಬಾಕಿಯಾದ ಮೂವರು ಆಫೀಸ್ ಕಡೆ ಹೊರಟರು. ಊಟಕ್ಕೆ ಅಂತ ಕ್ಯಾಂಟೀನಲ್ಲಿ ಇದ್ದ ದಿಶಾಳಿಗೆ ಈ ನಾಲ್ಕು ಜನನೂ ಬಿಸಿ ತುಪ್ಪದ ಹಾಗೆ ಆಗಿದ್ರು. ತನ್ನ ಕೆಲಸವನ್ನು ಮಾಡಿ ಮುಗಿಸೋಕೆ ತುಂಬಾ ಕಷ್ಟ ಇದೆ ಅಂತ ಅನ್ನಿಸ್ತಾ ಇತ್ತು ಅವಳಿಗೆ. ಹೇಗಾದರೂ ಮಾಡಿ ತಾನು ಈ ನಾಲ್ಕು ಜನರ ಜೀವನವನ್ನು ಛಿದ್ರ ಮಾಡಬೇಕು ಅಂತ ಪಣ ತೊಟ್ಟವಳು ಸರಿಯಾದ ಸಮಯಕ್ಕೆ ಕಾದು ಕೂತಿದ್ಲು. ಗಟ್ಟಿಯಾಗಿ ತಬ್ಬಿದ ಹರ್ಷ ಇನ್ನೂ ಬಿಕ್ಕಳಿಸಿ ಅಳ್ತಾ ಇದ್ದ ಚಾರ್ವಿಗೆ ಸಮಾಧಾನ ಮಾಡಲಿಲ್ಲ. ಬದಲಾಗಿ ಅವಳ ಮನಸ್ಸಲ್ಲಿದ್ದ ಅಷ್ಟೂ ದುಃಖವನ್ನು ಹೊರಗಡೆ ಹಾಕಲಿ, ಇನ್ನು ಮುಂದೆಯಾದರೂ ಗತವನ್ನು ನೆನಪು ಮಾಡಿಕೊಳ್ಳದೆ ಮನಸ್ಸನ್ನು ಹಗುರ ಮಾಡಿಕೊಂಡು ಎಲ್ಲವನ್ನ ಮರೆತು ಖುಷಿಯಾಗಿರಲಿ ಅಂತ ಅವಳ ತಲೆ ಮತ್ತು ಬೆನ್ನನ್ನು ಸವರ್ತಾ ಉಳಿದ. ಎಷ್ಟೋ ಹೊತ್ತಿನವರೆಗೂ ಅತ್ತು ಮನಸ್ಸನ್ನು ಹಗುರ ಮಾಡಿಕೊಂಡ ಚಾರ್ವಿ ಮೂಗನ್ನು ಎಳಿತಾ, ಸಾರಿ ಹರ್ಷ, ನಿಮ್ಮ ಬಟ್ಟೆನ ಗಲೀಜು ಮಾಡಿಬಿಟ್ಟೆ ಅಂತಂದ್ಲು. ಅವಳ ಕಣ್ಣನ್ನು ಒರೆಸಿದ ಹರ್ಷ, it's okay ಚಾರು, ಈಗ ನಿನಗೆ ನಿನ್ನ ಮನಸ್ಸು ಹಗುರ ಆಯಿತಾ ಅಂತ ಕೇಳ್ದ. ಹ್ಞೂ ಅಂತಂದ್ಲು. ಸರಿ, ಇನ್ಮುಂದೆ ನಿನ್ನ ಗತ ಜೀವನದ ಬಗ್ಗೆ ನೆನೆದು ಒಂದು ಕ್ಷಣಕ್ಕೂ ಕಣ್ಣೀರಾಗಬಾರ್ದು ನೀನು, ಗಾಟ್ it ಅಂತ ಗಂಭೀರ ಧ್ವನಿಯಲ್ಲಿ ಹೇಳಿದಾಗ ಸರಿ ಅಂತಂದ್ಲು. ಈಗ ಫ್ರೆಶಪ್ ಆಗಿ ಬಾ, ಇಬ್ಬರು ಎಲ್ಲಾದರೂ ಸುತ್ತಾಡಿಕೊಂಡು ಬರೋಣ ಅಂತ ಹೇಳಿದಾಗ ಜಿಂಕೆ ಮರಿ ಹಾಗೆ ಓಡಿದ್ಲು ಚಾರ್ವಿ. ಫ್ರೆಶಪ್ ಆಗಿ ಬಂದ ಚಾರ್ವಿಯನ್ನು ಕರ್ಕೊಂಡು ಮಾಲ್ ಹೊಕ್ಕ ಹರ್ಷ. ಚಾರು, ಏನಾದರೂ ತಗೋಬೇಕು ಅಂದರೆ ತಗೋ ಅಂತ ಹೇಳ್ದ. ಮೊದಲಿನ ಚಾರ್ವಿ ಆಗಿದ್ರೆ ಅವನು ತಗೋ ಅಂತ ಹೇಳೋ ಮೊದಲೇ ಬಟ್ಟೆ ಅಂಗಡಿನ ಹೋಗ್ತಾ ಇದ್ಲೇನೋ. ಆದರೆ ಈಗ ಜೀವನ ಸರಿಯಾದ ಪಾಠವನ್ನೇ ಕಲಿಸಿದೆ ಅವಳಿಗೆ. ಅವಶ್ಯಕತೆಗಿಂತ ಹೆಚ್ಚಿನ ಖರ್ಚು ಮಾಡಬಾರ್ದು ಅಂತ ತಿಳ್ಕೊಂಡಿದ್ದಾಳೆ ಚಾರ್ವಿ. ಇಲ್ಲ ಹರ್ಷ, ನನಗೇನೂ ಬೇಡ, ನನ್ನ ಹತ್ರ ಸಾಕಷ್ಟು ಬಟ್ಟೆಗಳಿದೆ, ಬೇಕಾದಾಗ ತಗೊಂಡ್ರೆ ಆಯಿತು ಅಂತಂದ್ಲು. ಅವಳ ಗತದ ಬಗ್ಗೆ ತಿಳಿದ ಹರ್ಷ ಅವಳ ಹತ್ರ ಬಂದು ಕೈ ಹಿಡಿದು ತಾನೇ ಒಂದು ಬಟ್ಟೆ ಅಂಗಡಿಗೆ ಕರ್ಕೊಂಡು ಹೋದ.
ತಾನೇ ಅವಳಿಗೆ ಬ್ರ್ಯಾಂಡೆಡ್ ಕುರ್ತಾಗಳನ್ನು ಕೊಡಿಸ್ದ. ನಂತರ ಪಾರ್ಟಿ ವೇರ್ ಡ್ರೆಸ್ಸಸ್ ಕೂಡ ಕೊಡಿಸ್ದ. ನಿಜಕ್ಕೂ ಚಾರ್ವಿಗೆ ಮುಜುಗರ ಆಗ್ತಾ ಇತ್ತು. ಅದನ್ನು ಗಮನಿಸಿದ ಹರ್ಷ ಅವಳ ಹತ್ರ ಬಂದು, ನೋಡು ಚಾರು, ನೀನು ನನ್ನ ಪ್ರೀತಿಯನ್ನು ಒಪ್ಪಿಕೊಂಡ ಕ್ಷಣದಿಂದ ನೀನು ನನ್ನ ಹೆಂಡತಿ ಅಂತ ನಾನು ಮನಸ್ಸಲ್ಲಿ ನಿರ್ಧಾರ ಮಾಡಿದ್ದೀನಿ. ಬೇಡ ಅಂದರೆ ನಂಗೆ ನಿಜಕ್ಕೂ ಬೇಜಾರಾಗತ್ತೆ. ಇನ್ಮುಂದೆ ನಿನ್ನ ಪೂರ್ತಿ ಜವಾಬ್ದಾರಿ ನಂದೇ. ನಿನ್ನ ಬೇಕು ಬೇಡಗಳನ್ನು ನನ್ನ ಹತ್ರ ಮುಕ್ತವಾಗಿ ಹಂಚ್ಕೋ ಅಂತ ಅವಳ ಹಣೆಗೆ ಮುತ್ತಿಟ್ಟ. ಕಣ್ಣಿಂದ ಬಂದ ನೀರನ್ನು ಕೆನ್ನೆ ಮೇಲೆ ಬರೋಕೆ ಬಿಡದೆ ಕಣ್ಣೀರು ಒರೆಸ್ದ ಹರ್ಷ. ಈಗ ಅಳೋದನ್ನು ಬಿಟ್ಟು ಬಾ ಅಂತ ಬಟ್ಟೆ ಬ್ಯಾಗ್ ಹಿಡಿದವನು PVRಗೆ ಕರ್ಕೊಂಡು ಹೋದ. ಇಬ್ಬರು ಮೂವಿ ನೋಡಿಕೊಂಡು ವಾಪಸ್ ಅವಳ PG ಹತ್ರ ಬಿಟ್ಟು ತನ್ನ ಮನೆಗೆ ಬಂದ ಹರ್ಷ. ಧೃತಿ ಮತ್ತು ದುಷ್ಯಂತ್ ಕೂಡ ಅಂದಿನ ಆಫೀಸ್ ಕೆಲಸ ಮುಗಿಸಿ ಮನೆಗೆ ಬಂದರು. ಗುಣಶೀಲ ಅವರು ಮೊದಲನೇ ದಿನ ಆಫೀಸ್ ಹೇಗಿತ್ತು ಅಂತ ವಿಚಾರಿಸಿದ್ರು. ಖುಷಿ ಖುಷಿಯಾಗೆ ತನ್ನ ದಿನವನ್ನು ಒಪ್ಪಿಸಿದ ಧೃತಿ ಎಲ್ಲರೊಟ್ಟಿಗೆ ಕುಳಿತು ಕಾಫಿ ಕುಡಿತಾ ಇದ್ಲು. ಅವಳದು ಈಗ ಸುಖಿ ಕುಟುಂಬ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಗಂಡ, ಮಗಳಿಗಿಂತಲೂ ಹೆಚ್ಚಾಗಿ ಕಾಣೋ ಅತ್ತೆ ಮಾವ, ತಾತನ ಪ್ರೀತಿಯೇ ಕಾಣದೇ ಇದ್ದೋಳಿಗೆ ತಾತನ ಪ್ರೀತಿಯನ್ನು ಧಾರೆ ಎರೆದ ಅಜ್ಜಯ್ಯ. ಇನ್ನು ಏನು ಬೇಕು ಅವಳ ಜೀವನಕ್ಕೆ? ಮನೆಗೆ ಬಂದ ಕಾವ್ಯಾಳಿಗೆ ಸಿಕ್ಕಿದ್ದು ಸೌರಭ್ನ ಕಿಡಿನೋಟ. ಆಫೀಸಲ್ಲಿ ಧೃತಿ ಮತ್ತು ದುಷ್ಯಂತ್ನ ಎದುರಿಗೆ ತಮ್ಮ ಮನಸ್ತಾಪ ತೋರಿಸ್ಬಾರ್ದು ಅಂತ ಅಲ್ಲಿ ಸಹಜವಾಗೇ ಇದ್ದ. ಈಗ ಕಾವ್ಯಾಳ ಮುಂದೆ ಅವನ ಕೋಪ ಹೊರಗಡೆ ಬಂದಿತ್ತು. ಜ್ಯೋತಿ ಅವರು ದೇವಸ್ಥಾನಕ್ಕೆ ಹೋಗಿದ್ರು. ಈಗ ಮನೆಯಲ್ಲಿ ಸೌರಭ್ ಮತ್ತು ಕಾವ್ಯ ಅವರಿಬ್ಬರೇ ಇದ್ದಿದ್ದು. ಓಹ್, ಬನ್ನಿ ಮೇಡಮ್ ಬನ್ನಿ. ಆಫೀಸಲ್ಲಿ ಅವಳು ಯಾವಳೋ ಹತ್ರ ಬಾಯಿಗೆ ಬಂದ ಹಾಗೆ ಬೈಸ್ಕೊಳ್ಳಕ್ಕ ನೀನು ಹಠ ಮಾಡಿ ಆಫೀಸಿಗೆ ಹೋಗಿದ್ದು? ಆಫೀಸಿನ ಬಾಸ್ ಬೈದಿದ್ರು ನೀನು ತಪ್ಪಿಲ್ಲ ಅಂತಂದರೆ ತಲೆ ತಗ್ಗಿಸ್ಬಾರ್ದು. ಅಂಥದ್ರಲ್ಲಿ ನೀನು ಅವಳು ಯಾವಳಿಗೋ ತಲೆ ಬಾಗಿ ಅವಳ ಹತ್ರ ಆ ರೀತಿ ಮಾತನ್ನು ಕೇಳಿಸ್ಕೋಬೇಕಾ ಕಾವ್ಯ ಅಂತ ಅಬ್ಬರಿಸ್ತಾ ಇದ್ದ ಸೌರಭ್. ಸೌರಭ್ಗೆ ಕಾವ್ಯ ಯಾರ್ದೋ ಹತ್ರ ಬೈಸ್ಕೊಳ್ಳೋದು ಇಷ್ಟ ಇಲ್ಲ. ಅದೇ ಕಾರಣಕ್ಕೆ ಅವಳು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅಂದಾಗ ಬೇಡ ಅಂತ ತಡೆದಿದ್ದು ಅವನು. ಈಗ ಅವನು ಏನು ಆಗಬಾರ್ದು ಅಂತ ಅಂದ್ಕೊಂಡಿದ್ನೋ ಅದೇ ಆಗಿತ್ತು. ಕಾವ್ಯಾಳಿಗೆ ತನ್ನ ಗಂಡ ಸೌರಭ್ನ ಈ ವರಸೆ ತುಂಬಾ ಹೊಸದು. ಅವನ ಮಾತಿಗೆ ಕಣ್ಣಲ್ಲಿ ನೀರು ತುಂಬಿಕೊಂಡು ತಲೆ ತಗ್ಗಿಸಿ ನಿಂತಿದ್ಲು. ಅವಳು ಈ ರೀತಿ ನಿಂತಿದ್ದನ್ನು ಕಂಡು ಮತ್ತಷ್ಟು ಕೋಪ ಬಂತು ಅವನಿಗೆ. ಈ ರೀತಿ ಇರಬೇಡ ಕಾವ್ಯ, ನೀನು ಈ ಥರ ಇರೋದಕ್ಕೆ ಇವತ್ತು ಅವಳು ಹಾಗೆ ಮಾತಾಡಿದ್ದು. ಇವತ್ತು ನಾನು ಬಂದೆ ಸರಿಯಾಯಿತು, ಬರದೇ ಇದ್ದಿದ್ರೆ ಅವಳ ಹತ್ರ ಕಪಾಳ ಮೋಕ್ಷ ಕೂಡ ಮಾಡಿಸ್ಕೊಂಡು ಮತ್ತೊಂದು ಕೆನ್ನೆ ಕೂಡ ತೋರಿಸಿ ಹೊಡೆಸ್ಕೊಂಡು ಬರ್ತಾ ಇದ್ದೆ ಅಲ್ವಾ? ಅದು ದುಷ್ಯಂತ್ ಆಫೀಸ್ ಆಗಿದ್ದಕ್ಕೆ ನಾನು ಬಂದೆ, ಅವಳಿಗೆ ಬೆವರಿಳಿಸಿ ಬಂದೆ. ಬಾರದೇ ಇದ್ದಿದ್ರೆ ಏನಾಗ್ತಾ ಇತ್ತು ನಿನ್ನ ಪರಿಸ್ಥಿತಿ ಅಂತ ಕೂಗಾಡ್ದ.
ಸಾರಿ ಸೀನಿಯರ್, ಇನ್ನು ಮುಂದೆ ಈ ಥರ ಮಾಡಲ್ಲ ಅಂತಂದ್ಲು ಅಷ್ಟೇ. ಅವಳಿಂದ ನುಡಿಯೋಕೆ ಸಾಧ್ಯ ಆಗಿದ್ದು. ಬೇಡಮ್ಮ ತಾಯಿ, ಬೇಡವೇ ಬೇಡ, ನೀನು ಯಾವ ಕಂಪ್ನಿಗೂ ಹೋಗೋದು ಬೇಡ, ಯಾರನ್ನ ಉದ್ಧಾರ ಮಾಡೋದು ಬೇಡ ಅಂತ ಗದರಿ ರೂಮ್ ಹೊಕ್ಕಿದ ಸೌರಭ್. ಕಾವ್ಯಾಳಿಗೆ ನಿಜಕ್ಕೂ ಮನೆಯಲ್ಲಿ ಸುಮ್ಮನೆ ಕೂರೋದಕ್ಕೆ ಕಷ್ಟದ ಕೆಲಸ ಆಗಿತ್ತು. ಯಾಕಂದರೆ ಬೆಳಗ್ಗೆ 10 ಗಂಟೆ ಅಷ್ಟರಲ್ಲಿ ಮನೆಯ ಎಲ್ಲ ಕೆಲಸಗಳು ಮುಗೀತಾ ಇತ್ತು. ಜ್ಯೋತಿಯವರು ಫ್ರೆಂಡ್ಸು ಅಂತ ವಾರದಲ್ಲಿ 3-4 ದಿನ ಹೊರಟು ಹೋಗ್ತಾರೆ. ಆದರೆ ಕಾವ್ಯಾಳಿಗೆ ಮನೆಯಲ್ಲಿ ಸಮಯ ನೂಕೋದೇ ಕಷ್ಟದ ಕೆಲಸ ಆಗಿತ್ತು. ಅದೇ ಕಾರಣಕ್ಕೆ ಕೆಲಸಕ್ಕೆ ಹೋಗಿದ್ದು. ಈಗ ನೋಡಿದ್ರೆ ಅದಕ್ಕೂ ಕಲ್ಲು ಬಿದ್ದಿತ್ತು ಆ ಹಾಳಾದ ದಿಶಾಳಿಂದ. ರಾತ್ರಿ ಹಾಲನ್ನು ತಂದ ಧೃತಿ ದುಷ್ಯಂತ್ಗೆ ಕೊಟ್ಲು. ಅವನು ಎಂದಿನಂತೆ ತಾನು ಅರ್ಧ ಹಾಲನ್ನು ಕುಡಿದು ತನ್ನವಳಿಗೂ ತನ್ನ ಮಡಿಲಿನಲ್ಲೇ ಕೂರಿಸ್ಕೊಂಡು ಹಾಲನ್ನು ಕುಡಿಸ್ದ. ದುಷ್, ನಮಗೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಅಟ್ಯಾಕ್ ಮಾಡಿದ್ದು ಯಾರು ಅಂತ ಗೊತ್ತಾಯ್ತಾ? ಕೇಳಿದ್ಲು ಧೃತಿ. ಹ್ಞೂ ಹನಿ, ಅವರು ಅಲ್ಲಿಯ ರೌಡಿಗಳಂತೆ, ನಿನ್ನನ್ನು ಕಿಡ್ನಾಪ್ ಮಾಡಿದ್ದು ಅಷ್ಟೇ. ನಾನು ಕಾಪಾಡಿದ್ನಲ್ಲ, ಈಗ ಯಾಕದು? ಅಲ್ಲಿನ ಪೊಲೀಸವರಿಗೆ ಸರಿಯಾದ ಬುದ್ಧಿ ಕಲಿಸಿದ್ದಾರೆ ಅಂತ ಸಮಾಧಾನ ಮಾಡ್ದ. ಸರಿ ಬನ್ನಿ ಮಲ್ಗೋಣ, ನನಗೆ ಇವತ್ತು ತುಂಬ ಸುಸ್ತಾಗಿದೆ ಅಂತ ಹೇಳಿದ್ಲು ಧೃತಿ. ಅವಳ ನಡುವನ್ನು ಬಳಸಿದ ದುಷ್, ಮೇಡಮ್ಗೆ ಸುಸ್ತಾ, ನಾನು ಅದನ್ನು ಶಮನಗೊಳಿಸ್ತೀನಿ ಅಂತ ಅಂದೋನು ಅವಳ ಜೇನಿನ ಅಧರಗಳಿಗೆ ಲಗ್ಗೆ ಇಟ್ಟಿದ್ದ. ತನ್ನವನ ಬುದ್ಧಿ ತಿಳಿದಿದ್ರಿಂದ ತನ್ನವನಿಗೆ ಶರಣಾದ್ಲು ಧೃತಿ. ಇಬ್ಬರ ಪ್ರೀತಿಯು ಹೆಚ್ಚಾದಂತೆ ಅರಿವಿಗಳು ನೆಲಕಂಡಿತ್ತು. ಇಬ್ಬರ ಶೃಂಗಾರದ ಆಟಕ್ಕೆ ಚಂದ್ರನು ನಾಚಿ ಮರೆಯಾಗಿದ್ದ. ತನ್ನವಳ ಅಂದವನ್ನು ಮನಸ್ಸು ಪೂರ್ತಿಯಾಗಿ ಸವಿದವನು ಅವಳ ಹಣೆಗೆ ಮುತ್ತನ್ನಿಟ್ಟು ತನ್ನ ಎದೆ ಮೇಲೆ ಮಲಗಿಸ್ಕೊಂಡ. ರಾತ್ರಿ ಊಟಕ್ಕೆ ರೆಡಿ ಮಾಡಿದ್ದ ಕಾವ್ಯ ಡೈನಿಂಗ್ ಟೇಬಲ್ ಮೇಲೆ ಎಲ್ಲವನ್ನ ಜೋಡಿಸಿಟ್ಲು. ಅವರಿಬ್ಬರ ಜಗಳ ಜ್ಯೋತಿ ಅವರಿಗೆ ತಿಳಿದಿಲ್ಲ. ಇಬ್ಬರು ಹೇಳೋಕ್ಕೂ ಹೋಗಲಿಲ್ಲ. ಅವರ ಮುಂದೆ ಯಾವಾಗಲೂ ಇರೋ ಹಾಗೆ ಇದ್ದರು. ಊಟ ಆದ ನಂತರ ಎಲ್ಲರೂ ಅವರವರ ಕೋಣೆ ಸೇರಿದ್ರೆ ಕಾವ್ಯ ಅಡುಗೆ ಮನೆಯನ್ನು ಸ್ವಚ್ಛ ಮಾಡಿ ರೂಮ್ ಸೇರಿದಾಗ ಅದಾಗಲೇ ಸೌರಭ್ ನಿದ್ದೆಗೆ ಜಾರಿದ್ದ. ಅವಳಿಗೆ ಸಂಜೆ ಸೌರಭ್ ಬೈದ ಅಂತ ಬೇಸರ ಇರಲಿಲ್ಲ. ಆದರೆ ಅದೇಕೋ ಮನಸ್ಸು ತನ್ನ ತಾಯಿಯನ್ನು ನೆನೆದು ಮನಸ್ಸು ನೊಂದಿತ್ತು. ಯಾರೇ ಆದರೂ ಅಷ್ಟೆ, ತಾಯಿ ಇಲ್ಲದೇ ಇರೋ ಹೆಣ್ಣಿಗೆ ಯಾರಾದರೂ ಬೈದರೆ ತಾಯಿ ನೆನಪು ಅತಿಯಾಗಿ ಕಾಡುತ್ತೆ. ಇವತ್ತು ಕಾವ್ಯಾಳಿಗೂ ಕೂಡ ಅದೇ ಆಗಿದ್ದು. ಸೈಲೆಂಟಾಗಿ ಬಂದು ಬೆಡ್ಡಿನ ಒಂದು ತುದಿಯಲ್ಲಿ ಮಲಗಿದ್ಲು. ದುಃಖದ ಕಟ್ಟೆ ಒಡೆದಿತ್ತು. ಮಲಗಿದ್ದೋಳು ನಿಧಾನವಾಗಿ ಸದ್ದಾಗದಂತೆ ಬಿಕ್ಕಳಿಸ್ತಾ ಇದ್ಲು. ದಿಂಬು ನೆನೀತಾ ಇತ್ತು.
ಅವಳು ರೂಮಿಗೆ ಬಂದಾಗ ಮಲಗಿದ್ದಂತೆ ನಟಿಸ್ತಾ ಇದ್ದ ಸೌರಭ್ಗೆ ಕಾವ್ಯ ಈಗ ಅಳ್ತಾ ಇರೋದು ತಿಳಿದಾಗ ತನ್ನ ನಾಟಕದ ನಿದಿರೆಯನ್ನು ನಿಲ್ಲಿಸಿ ಜೂನಿಯರ್ ಅಂತ ಕರೆದ. ಅಳ್ತಾ ಇದ್ದವಳು ತಕ್ಷಣ ಅಳೋದನ್ನು ನಿಲ್ಲಿಸಿ ಕಣ್ಣನ್ನು ಗಟ್ಟಿಯಾಗಿ ಮುಚ್ಚಿದ್ಲು. ಅವಳ ಪಕ್ಕ ಬಂದೋನು ಅವಳನ್ನು ನೋಡ್ದ. ಕಣ್ಣೀರು ಇನ್ನು ಕಣ್ಣಲ್ಲಿ ಕೂತಿತ್ತು. ಅದನ್ನು ಒರೆಸ್ದೋನು, ಸಾರಿ ಜೂನಿಯರ್, ನಾನು ಬೇಕು ಅಂತ ಬೈದಿದ್ದಲ್ಲ, ಅವಳ ಹತ್ರ ನೀನು ಒದೆ ತಿನ್ನೋಕೆ ಹೋದಲ್ಲ, ಅದಕ್ಕೆ ನಂಗೆ ಕೋಪ ಬಂದಿದ್ದು. ನಿನ್ನಮ್ಮ ಹೋಗೋವಾಗ ನನ್ನ ಮಗಳು ಜೋಪಾನ ಅಂತಂದಾಗ ನಾನು ನಿನ್ನಮ್ಮ ಅಂದರೆ ನನ್ನ ಅತ್ತೆಗೆ ಭಾಷೆ ಕೊಟ್ಟಿದ್ದೀನಿ. ಈಗ ನೀನು ಯಾರದ್ದೋ ಹತ್ರ ಬೈಸ್ಕೊಂಡು ಹೊಡ್ತಾ ತಿನ್ನೋವಾಗ ನೋಡಿಕೊಂಡು ಸುಮ್ಮನಿರೋಕೆ ನನ್ನಿಂದ ಸಾಧ್ಯ ಆಗಲಿಲ್ಲ. ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗದೆ ಆ ರೀತಿ ಮಾಡಿದೆ, ಸಾರಿ ಅಂತಂದ. ಅವನ ಕಣ್ಣಲ್ಲಿಯೂ ತೆಳ್ಳು ನೀರಿನ ಪೊರೆ ಕಂಡಿತು. ಅವನ ಧ್ವನಿಯಿಂದ ಕಂಡುಹಿಡಿದ ಕಾವ್ಯ ತನ್ನ ಬೆಡ್ಶೀಟನ್ನು ಮುಖದ ತುಂಬ ಹೊದ್ದು, ಸಾರಿ ಸೀನಿಯರ್, ನಂಗೆ ಒಂಟಿಯಾಗಿರಬೇಕು ಅಂತ ಅನ್ನಿಸ್ತಾ ಇದೆ, ಪ್ಲೀಸ್ ಈಗ ಮಲ್ಗಿ ಅಂತ ಹೇಳ್ದೋಳು ಅವನನ್ನು ಮಾತಾಡಿಸೋ ಸಾಹಸ ಮಾಡಲಿಲ್ಲ. ಬೇಸರದಲ್ಲೇ ಮಲಗ್ದ ಸೌರಭ್. ಹಾಗಾದರೆ ಕಾವ್ಯ ಮತ್ತು ಸೌರಭ್ನ ಜಗಳ ಮುನಿಸು ಎಷ್ಟು ದಿನ ಇರತ್ತೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಆದಷ್ಟು ಬೇಗ ಅವರನ್ನು ಒಂದು ಮಾಡೋಣ. ಕಥೆ ಮುಂದುವರಿಯುತ್ತೆ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.